ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಈ ಹಾಲಿಡೇಸಲ್ಲಿ ನನ್ನ ಮಗಳು ಏನೆಲ್ಲ ಕೆಲಸ ಮಾಡಿದ್ದಾಳೆ ಅನ್ನೋದನ್ನ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ನೋಡಿ, ಸಿಮೆಂಟ್ ಚೀಲಗಳಲ್ಲಿ ಈ ಥರ ಗೊಬ್ಬರ ಮತ್ತು ಮಣ್ಣು ತುಂಬಿಸ್ಬಿಟ್ಟು ಇಟ್ಬಿಟ್ಟು ಈ ಥರ ಬೀಜ ನೆಟ್ಟಿದ್ವಿ. ಆಗಲಿ ಬೀಜ ಇವು ಒಂದು ತಿಂಗಳಾಗಿದೆ ಬಂಧುಗಳಾಗಲೇ ಇಟ್ಬಿಟ್ಟು ಇವನ್ನ. ಒಳ್ಳೆ ಬಿಸಿಲಿದ್ದಾಗ, ಬಿಸಿಲು ಟೈಮಲ್ಲಿ ಇಟ್ಟಿದ್ದಿದ್ದು. ನೋಡಿ ಎಷ್ಟು ದೊಡ್ಡ ಗಿಡಗಳಾಗಿದ್ದಾವೆ. ಎರಡೋ ಮೂರೋ ಬೀಜ ನೆಟ್ಟಿದ್ದಿದ್ದು. ಎಷ್ಟು ಬರ್ತವೆ ಎಷ್ಟಿಲ್ವೋ ಅಂತ ನೋಡಿ ಎಷ್ಟು ಎತ್ತರ ಆಗೋಗ್ಬಿಟ್ಟಿದ್ದಾವೆ ಆಗಲೇ. ನೋಡಿ, ನಂತರ ಸೋರೆಕಾಯಿ ಬೀಜಗಳು. ಸೋರೆಕಾಯಿ ಬೀಜಗಳು ತುಂಬ ಡೆವಲಪ್ ಆಗಿಲ್ಲ ಯಾಕೋ, ಇನ್ನೂ ಸ್ವಲ್ಪ ಲೇಟ್ ಅನಿಸುತ್ತೆ ಇವು. ಆದ್ದರಿಂದ ನಂತರ ಹೀರೆಕಾಯಿ ಬೀಜ ನೋಡಿ, ಹೀರೆಕಾಯಿ ಬಳ್ಳಿ ಹೋಗಿದೆ. ಇದು ಬೇಗ ಬರುತ್ತೆ, 40 ದಿವಸಕ್ಕೆಲ್ಲ ಬೆಳೆ ಬರುತ್ತೆ ಇದು. ಆದ್ದರಿಂದ ಬೇಗ ಡೆವಲಪ್ ಆಗಿದೆ ಇದು ಬಳ್ಳಿ. ನೋಡಿ, ತುಂಬ ಉದ್ದ ಬಂದುಬಿಟ್ಟಿದೆ ಇದು ಬಳ್ಳಿ. ಅದರಿಂದ ಈ ಥರ ಕೋಲು ಊತ್ಬಿಟ್ಟು ಕೋಲ್ಗೆ ಒಂದು ದಾರ ಕಟ್ಟಿ ಅದಕ್ಕೆ ಹಬ್ಬಿಸ್ತಾ ಇದ್ದೀವಿ. ನೋಡಿ ಎಷ್ಟು ಎತ್ತರ ಆಗಿದೆ. ನಂತರ ನೋಡಿ, ಥರ್ಮಾಕೋಲ್ ಬಾಕ್ಸಲ್ಲಿ ಗುಲಾಬಿ ಗಿಡ ನೆಟ್ಟಿದ್ವಿ. ನೋಡಿ ಎಷ್ಟು ಎತ್ತರ ಆಗಿದೆ ಅದನ್ನು. ಸಿಮೆಂಟ್ ಚೀಲಗಳೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಥರ ಹೊಸ್ದಾಗಿ ಟ್ರೈ ಮಾಡಿದ್ದೀವಿ. ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬಂದಿದೆ ಗಿಡಗಳೇನು. ಟೆರೆಸ್ ಗಾರ್ಡನ್ ಮಾಡೋರು ಈ ಥರ ಮಾಡ್ಕೋಬೋದು ಬಂಧುಗಳೇ, ಚೀಲಗಳನ್ನ ವೇಸ್ಟ್ ಮಾಡ್ದಂಗೆ. ನಮಗೆ ನೆಲ ಇದೆ, ಆದರೆ ಈ ಥರ ಮಾಡೋಣ, ಬಿಸಿಲಿಗೆ ಬೇಸಿಗೆಯಲ್ಲಿ ನೆಲದಲ್ಲಿ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀವಿ. ಡ್ರ್ಯಾಗನ್ ಫ್ರೂಟ್ ನೋಡಿ, ಅದು ಇದೆಲ್ಲ ಡ್ರ್ಯಾಗನ್ನು.
ತೋರಿಸ್ಬೇಡ, ಇಟ್ಕೊಳ್ತೀನಿ.
ನೋಡಿ, ಇದು ದೊಡ್ಡ ಹಲಸಿನ ಬೀಜ, ಹಲಸಿನ ಬೀಜ ತಿಂದ್ಬಿಟ್ಟು ನೆಟ್ಟಿರೋದು. ಬೀಜ ಹಾಕಿದರೆ ಅದು ಬಂದಿದೆ. ಮತ್ತು ಬ್ರಹ್ಮ ಕಮಲ ಅಲ್ಲಿ ನೋಡಿ, ಬ್ರಹ್ಮ ಕಮಲದಲ್ಲೇ ಹಂಗೆ ಒಂದು ಡ್ರ್ಯಾಗನ್ ಫ್ರೂಟನ್ನು ಇಟ್ಟಿದ್ದೀವಿ. ಅದು ಎಲೆ ಮುರಿದೋಗಿತ್ತು, ಅದರಿಂದ ಅದನ್ನ ಇಟ್ವಿ ಹಂಗೆ, ಯಾಕೆ ಬಿಸಾಡೋದು ಅಂತ ಹೇಳ್ಬಿಟ್ಟು.
ಸೋರೆಕಾಯಿ ಬಳ್ಳಿ, ಬ್ರಹ್ಮಕಮಲ ಇಲ್ಲೊಂದಿದೆ ನೋಡಿ. ಇದ್ರದ್ದೇ ಮುರಿದೋಗಿದ್ರೆ ನೋಡಿ, ನೋಡಿ ಇದ್ರದ್ದೇ ಎಲೆ ಮುರಿದೋಗಿದ್ರೆ ಅದನ್ನೇ ಅಲ್ಲಿ ನೆಟ್ಟಿದ್ದೀವಿ, ಚೆನ್ನಾಗಿ ಬಂದಿದೆ. ಇದು ಸೋರೆಕಾಯಿ ಬಳ್ಳಿ. ಇದನ್ನೆಲ್ಲ ಈಗ ಮೇಲಕ್ಕೆ ಹಬ್ಬಿಸ್ಬೇಕು ಬಂಧುಗಳೇ. ಈ ಥರ ದಾರ ತಗೊಂಡು ಕಟ್ಕೋಬೇಕು ಈಗ ಮೇಲಕ್ಕೆ ಚಪ್ರದ ಥರ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ಮಕ್ಳಿಗೆ ಚಿಕ್ಕವರಿದ್ದಾಗಲೇ ಈ ಥರ ಗಾರ್ಡನಿಂಗ್ ಎಲ್ಲ ಅಭ್ಯಾಸ ಮಾಡಿದ್ರೆ ದೊಡ್ಡವರಾದಮೇಲೆ ಕಷ್ಟ ಏನು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಬಂಧುಗಳೇ. ಯಾವ ಬೆಳೆ ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾವ ಬೆಳೆ ಹೇಗೆ ಬೆಳೀತಾರೆ, ಯಾವ ಗಿಡ ಹೆಂಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ಮಕ್ಕಳಿಗೆ. ನಾವು ರೈತರಾಗೋದ್ರಿಂದ ಆಗಿರೋದ್ರಿಂದ ನಮ್ಮ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಯಾವ ಗಿಡ ಏನು ಬಳ್ಳಿ ಅಂತೇನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ತನ್ನ ತನ್ನಾಗೆ ಗೊತ್ತಾಗಿರುತ್ತೆ ಅವ್ರಿಗೇನೆ. ಯಾವ ಬೀಜ ಹೇಗಿರುತ್ತೆ, ಯಾವ ಗಿಡ ಹೇಗೆ ಬರುತ್ತೆ, ಯಾವ ಗಿಡನ ಹೆಂಗೆ ನೆಡಬೇಕು, ಯಾವ ಬೀಜನ ಹೆಂಗೆ ನಾಟಿ ಮಾಡಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ ನಮ್ಮ ಮಕ್ಕಳಿಗೆ. ಸಿಟಿ ಮಕ್ಕಳಿಗಾದರೆ ಗೊತ್ತಿರೋದಿಲ್ಲ. ಆದ್ದರಿಂದ ಮಕ್ಕಳಿಗೂ ಈ ಥರ ವಿಡಿಯೋಗಳನ್ನ ತೋರಿಸಿ ಅವ್ರಿಗೂ ತಿಳಿಸಿ ಹೇಳಿ, ಈ ಥರ ಗಿಡಗಳು ಈ ಥರ ಬೆಳೀತವೆ, ಈ ತರಕಾರಿ ಗಿಡ ಈ ಥರ ಇರುತ್ತೆ ಅಂತ ಹೇಳಿಬಿಟ್ಟು ನೋಡಿ. ರೈತರ ಮಕ್ಕಳಿಗಾದರೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನಾವು ಮಾಡ್ತಾಯಿದ್ರೆ ಅವರು ನೋಡಿಕೊಂಡು ಅವರು ಅದೇ ಥರ ಮಾಡ್ತಾರೆ ಕೆಲಸ ಕಾರ್ಯಗಳು. ಬಿಸಿಲಿಗೆ ಈ ಸಲ ಹೀರೆಕಾಯಿ ಹಾಕಿರಲಿಲ್ಲ ನಾವು, ಆದ್ದರಿಂದ ಮನೆಗೆ ಎರಡು ಗಿಡ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಅವೆರಡು ಅವೆರಡು ಎಲ್ಲನೂ ಹಾಕ್ಕೊಂಡ್ವಿ ಬಂಧುಗಳೇ. ನೋಡೋಣ ನೀಟಾಗಿ ಬರುತ್ತೋ ಇಲ್ವೋ ಈ ಬಿಸಿಲಿಗೆ, ಬೀಜ ಚೆನ್ನಾಗಿ ಉಟ್ಕೊಳ್ಳುತ್ತೋ ಗಿಡ ಇಲ್ವೋ ಅಂತೇಳ್ಬಿಟ್ಟು ಒಂದು 4-5 ಬೀಜಗಳನ್ನ ನೆಟ್ಬಿಟ್ಟು ನೋಡಿದ್ವಿ. ಈ ಥರ ಟ್ರಯಲ್ಲು ಚೆನ್ನಾಗಿ ಬಂದಿದೆ ಗಿಡಗಳು. ಒಂದು ತಿಂಗಳಾಗಿದೆ ಇವನ್ನ ನೆಟ್ಬಿಟ್ಟು. ಅಂದರೆ ಮರಗಳ ಕೆಳಗಡೆ ಇಟ್ಟರೆ ಈ ಥರ ಬಳ್ಳಿ ಹಬ್ಸೋಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಹಾಗಲಕಾಯಿ ಗಿಡನ ಸ್ವಲ್ಪ ದೂರದಲ್ಲಿ ಸೀಬೆ ಮರಕ್ಕೆ ಹಬ್ಸೋಣ ಅಂತೇಳ್ಬಿಟ್ಟು ಸೀಬೆ ಮರದ ಕೆಳಗಡೆ ನೆಟ್ಟಿದ್ದೀವಿ ನೋಡಿ. ಆಗಲೇ ಬಳ್ಳಿ ಹೋಗಿದೆ, ಅದು ಎಷ್ಟು ಹೈಟ್ ಆಗಿದೆ ನೋಡಿ. ಆಗಲೇ ನೋಡಿ ಮರಕ್ಕೆ ಹಬ್ಕೊಂಡಿದೆ ಆಗಲೇ.
ಸೀಬೆ ಮರಕ್ಕೆ. ಮತ್ತು ವಾಲ್ ಹ್ಯಾಂಗಿಂಗ್ ಮಾಡಿದ್ದಾಳೆ ನೋಡಿ ಬಂಧುಗಳೇ. ಆಗೋಗಿರೋ ಲೆಡ್ಗಳು ಮತ್ತು ಹುಲ್ಲನ್ನು ನ್ಯೂಸ್ ಪೇಪರ್ ಬಳಸ್ಕೊಂಡು ಈ ಥರ ರೆಡಿ ಮಾಡಿದ್ದಾಳೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.